ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಜೊತೆಗೆ ನಮಗೆ ಸಮಯ ಕೊಡಲ್ಲ ಅಂತ ಹೇಳಿ ಕೆಲವೊಂದಿಷ್ಟು ಜನ ಶಾಸಕರು ಬಹಿರಂಗವಾಗಿಯೇ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಎಲ್ಲ ಅಸಮಾಧಾನವನ್ನ ತಣಿಸುವುದಕ್ಕೆ ಅಂತಾನೆ ಸುರ್ಜೇವಾಲಾ ಅವರು ಇವತ್ತು ಬರ್ತಾ ಇದ್ದಾರೆ. ನಾಳೆ ಶಾಸಕರೊಂದಿಗೆ 1-to-1 ಚರ್ಚೆ ನಡೆಸಲಿದ್ದಾರೆ ಉಸ್ತುವಾರಿ. ಹಿರಿಯ ಶಾಸಕರು ನೂತನ ಶಾಸಕರ ಜೊತೆಗೆ ಸುರ್ಜೇವಾಲಾ ಸಭೆಯನ್ನ ನಡೆಸಲಿದ್ದಾರೆ. ಸುಮಾರು 40ಕ್ಕೂ ಹೆಚ್ಚು ಶಾಸಕರಿಗೆ ಸುರ್ಜೇವಾಲಾ ಬುಲಾವ್ ಕೊಟ್ಟಿದ್ದಾರೆ. ಒಬ್ಬೊಬ್ಬ ಶಾಸಕರಿಗೆ ತಲಾ 10 ನಿಮಿಷ ಸಮಯವನ್ನ ನಿಗದಿ ಮಾಡಿದ್ದಾರೆ. ತಾವೇ ಸ್ವತಃ ಕರೆ ಮಾಡಿ ಶಾಸಕರಿಗೆ ಆಹ್ವಾನವನ್ನ ನೀಡಿದಾರಂತೆ ಸುರ್ಜೇವಾಲಾ. ಕೆಪಿಸಿಸಿ ಕಚೇರಿಯಲ್ಲಿ ಶಾಸಕರೊಂದಿಗೆ 1-to-1 ಮಾತುಕತೆ ನಡೆಸಲಿದ್ದಾರೆ. ಪಕ್ಷಕ್ಕೆ ಅನುಕೂಲ ಆಗುವಂತೆ ಕೆಲಸ ಮಾಡ್ತಾ ಇರುವ ಶಾಸಕರಿಗೂ ಕೂಡ ಬುಲಾವ್ ಕೊಟ್ಟಿದ್ದಾರೆ. ನೋಡಿ ಎಲ್ಲಿಗೆ ಬಂತು ಈಗ ಉಸ್ತುವಾರಿಗಳು ಬರಬೇಕು ಅವರ ಅಸಮಾಧಾನವನ್ನ ತಣಿಸೋಕೆ. ಅಂದ್ರೆ ಅಷ್ಟೊಂದು ಕೋಪಗೊಂಡಿದ್ದಾರೆ, ಅಷ್ಟೊಂದು ಅಸಮಾಧಾನವನ್ನ ಹೊಂದಿದ್ದಾರೆ ಕೈ ಶಾಸಕರು ಅವರದ್ದೇ ಸಚಿವರ ವಿರುದ್ಧವಾಗಿ. ಯಾಕೆ ಅಂತ ಅಂದ್ರೆ ತಮ್ಮ ತಮ್ಮ ಕ್ಷೇತ್ರಗಳಿಗೆ ಸರಿಯಾದಂತ ಅನುದಾನ ಸಿಗ್ತಾ ಇಲ್ಲ. ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ಅಂದ್ರೆ ಹಣ ಇಲ್ಲ. ಬಹಿರಂಗವಾಗಿ ಬಹಳಷ್ಟು ಶಾಸಕರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾವು ಅಭಿವೃದ್ಧಿ ಮಾಡದೆ ಮುಂದೆ ಎಲೆಕ್ಷನ್ ನಲ್ಲಿ ಜನರ ಮುಂದೆ ಹೋದ್ರೆ ಕ್ಯಾಕರ್ಸ್ ಉಗಿತಾರೆ ನಮ್ಮನ್ನ ಅಂತ ಹೇಳಿ ಬಹಳಷ್ಟು ಜನ ಶಾಸಕರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಬಿಡಿ, ಕೆಲವೊಂದಿಷ್ಟು ಜನ ಸಚಿವರು ಶಾಸಕರಿಗೆ ಸಮಯನೇ ಕೊಡಲ್ವಂತೆ ಭೇಟಿ ಮಾಡಬೇಕು ಸರ್, ಮಾತುಕತೆ ನಡೆಸಬೇಕು, ಕ್ಷೇತ್ರದ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು 10 ನಿಮಿಷ ಟೈಮ್ ಕೊಡಿ ಅಂತ ಕೇಳಿದ್ರು ಕೂಡ ಇಲ್ಲ ರೀ ನಾವು ಬ್ಯುಸಿ ಇದ್ದೀವಿ ಅಂತ ಹೇಳ್ತಾರಂತೆ ಕೆಲವೊಂದಿಷ್ಟು ಜನ ಸಚಿವರು. ಸೊ ಇದೆಲ್ಲ ಒಂದಿಷ್ಟು ಶಾಸಕರನ್ನ ಕೆರಳಿಸಿಬಿಟ್ಟಿದೆ. ಹಾಗಾಗಿನೇ ಬಹಿರಂಗವಾಗಿಯೇ ಅವರು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ತಾಳಮೇಳ ಇಲ್ಲ ಕಾಂಗ್ರೆಸ್ನಲ್ಲಿ. ಹೈಕಮಾಂಡ್ಗೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಬಹಳಷ್ಟು ಜನ ಶಾಸಕರು ಸಚಿವರ ವಿರುದ್ಧವಾಗಿ. ಈ ನಿಟ್ಟಿನಲ್ಲಿ ಅಂದ್ರೆ ಕಾಂಗ್ರೆಸ್ನಲ್ಲಿ ಹೊತ್ತುಕೊಂಡಿರುವಂತಹ ಕಿಚ್ಚನ್ನ ಆರಿಸೋದಕ್ಕೆ ಸಿದ್ದರಾಮಯ್ಯನವ್ರ ಕೈಯಲ್ಲೂ ಸಾಧ್ಯ ಆಗಲಿಲ್ಲ, DK Shivakumar ಅವರ ಕೈಯಲ್ಲೂ ಸಾಧ್ಯ ಆಗಲಿಲ್ಲ. ಹಾಗಾಗಿನೇ ಉಸ್ತುವಾರಿ, ರಾಜ್ಯಕ್ಕೆ ಉಸ್ತುವಾರಿ ಎಂಟ್ರಿ ಕೊಡ್ತಾ ಇದ್ದಾರೆ ಈಗ ಸುರ್ಜೇವಾಲಾ ಅವರು. ಇವತ್ತು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಅವರು ಆಗಮಿಸಲಿದ್ದಾರೆ. ಶಾಸಕರ ಅನುದಾನ ಅಸಮಾಧಾನ ಬಗೆಹರಿಸ್ತಾರೆ ಹಾಗಾದ್ರೆ ಸುರ್ಜೇವಾಲಾ? ಬಗೆಹರಿಯೋದು ಅದು ಒಂದು ಕಡೆ ಆದ್ರೆ ಶಾಸಕರಿಗೆ ಅನುದಾನ ಸಿಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಹಣ ಕೂಡ ಗ್ಯಾರಂಟಿಗೆ ಹೋಗ್ತಾ ಇದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸ್ಪೆಷಲ್ ಕರೆಸ್ಪಾಂಡೆಂಟ್ ವೀರೇಶ್ ದಾನಿ ಸಂಪರ್ಕದಲ್ಲಿದ್ದಾರೆ. ವೀರೇಶ್ ದಾನಿ, ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ? ಸುರ್ಜೇವಾಲಾ ಅವರೇ ಎಂಟ್ರಿ ಕೊಡಬೇಕಾಯ್ತಾ ಶಾಸಕರ ಅಸಮಾಧಾನವನ್ನ ತಣಿಸೋದಕ್ಕೆ?
ಖಂಡಿತವಾಗಿಯೂ ರಾಮ್, ಕಾಂಗ್ರೆಸ್ನ ರಾಜ್ಯ ಉಸ್ತುವಾರಿಯಾಗಿರ್ತಕ್ಕಂಥ randeep singh surjewala ಅವರು ಇವತ್ತು ರಾತ್ರಿ ರಾಜ್ಯಕ್ಕೆ ಆಗಮಿಸ್ತಾ ಇರುವಂತದ್ದು. ವಿಶೇಷವಾಗಿ ಒಂದ್ ಕಡೆ ಶಾಸಕರು ಅನುದಾನ ವಿಚಾರ ಆಗಿರ್ಬೋದು, ಅಭಿವೃದ್ಧಿ ಕಾಮಗಾರಿಗಳ ವಿಚಾರದಲ್ಲಿ ಅಸಮಾಧಾನ, ಆಕ್ರೋಶವನ್ನ ಬಹಿರಂಗವಾಗಿ ಹೊರಹಾಕ್ತಾ ಇದ್ದಾರೆ. ಇನ್ನೊಂದ್ ಕಡೆ ಸಚಿವರುಗಳು ಸೆಪ್ಟೆಂಬರ್ ನಂತರ ಕ್ರಾಂತಿ ಆಗುತ್ತೆ ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಹೀಗಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಿರ್ತಕ್ಕಂಥ ಬಹುದೊಡ್ಡದಾದಂತಹ ಡ್ಯಾಮೇಜ್ ಅನ್ನ ಇದೀಗ ಕಂಟ್ರೋಲ್ ಅನ್ನ ಮಾಡ್ಲಿಕ್ಕೆ ಸ್ವತಃ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿಯಾಗಿರ್ತಕ್ಕಂಥ randeep singh surjewala ಅವರು ಇವತ್ತು ರಾತ್ರಿ ಬೆಂಗಳೂರಿಗೆ ಆಗಮಿಸ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗಾಗ್ಲೇನೆ randeep singh surjewala ಅವರು 40ಕ್ಕೂ ಹೆಚ್ಚು ಶಾಸಕರಿಗೆ ಸ್ವತಃ ಅವರೇ ಫೋನ್ ಕಾಲ್ ಅನ್ನ ಮಾಡಿ ನಾಳೆ ಸಭೆಗೆ ಆಗಮಿಸಲಿಕ್ಕೆ ಸೂಚನೆಯನ್ನು ಸಹ ಕೊಟ್ಟಿದ್ದಾರೆ. ನಾಳೆ 1 to 1 ಎಲ್ಲ ಶಾಸಕರುಗಳಿಗೂ ಸಹ ಸುಮಾರು 10 ನಿಮಿಷಗಳ ಕಾಲ ಸಮಯಾವಕಾಶವನ್ನು ಕೊಟ್ಟು ಅವರ ಜೊತೆಗೆ ಚರ್ಚೆಯನ್ನು ಸಹ ನಡೆಸ್ತಾ ಇರುವಂತದ್ದು. ಶಾಸಕರುಗಳಿಗೆ ಇರ್ತಕ್ಕಂಥ ಅಸಮಾಧಾನ ಆಗಿರ್ಬೋದು ಮತ್ತು ಆಕ್ರೋಶ ಆಗಿರ್ಬೋದು ಮತ್ತು ಅನುದಾನದ ವಿಚಾರಗಳ ಕುರಿತಂತೆಯೂ ಸಹ ಸುರ್ಜೇವಾಲಾ ಅವರು ಶಾಸಕರುಗಳ ಜೊತೆಗೆ ಚರ್ಚೆಯನ್ನು ನಡೆಸ್ತಾ ಇರುವಂತದ್ದು. ಅದರ ಜೊತೆಗೆ ಮತ್ತು ಏನಂತಂದ್ರೆ ಕೆಲ ಶಾಸಕರುಗಳ ಮೇಲೆ ಕೆಲವು ಆರೋಪಗಳು ಕೇಳಿ ಬಂದಿರುವಂತದ್ದು ಮತ್ತು ಪ್ರಕರಣಗಳು ದಾಖಲಾಗಿರುವ ವಿಚಾರ ಹಿನ್ನೆಲೆಯಲ್ಲಿ ಆ ಕುರಿತಂತೆಯೂ ಸಹ randeep singh surjewala ಅವರು ಚರ್ಚೆ ನಡೆಸುವಂತ ಸಾಧ್ಯತೆಗಳು ದಟ್ಟವಾಗಿರುವಂತದ್ದು. ಹೀಗಾಗಿ ಸುರ್ಜೇವಾಲಾ ಅವರ ಆಗಮನದಿಂದ ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದು ಕಡೆ ಸಂಚಲನ ಸೃಷ್ಟಿಯಾಗಿರುವಂತದ್ದು, ಇನ್ನೊಂದು ಕಡೆ ಶಾಸಕರ ಅಸಮಾಧಾನ ಮತ್ತು ಸಚಿವರ ಬಹಿರಂಗ ಹೇಳಿಕೆಗಳಿಗೆ ಬ್ರೇಕ್ ಬೀಳುತ್ತಾ ಅನ್ನೋದು ಇದೀಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರುವಂತದ್ದು. ರಾಮ್,
ಹೌದು ವೀರೇಶ್ ದಾನಿ, ಬಹಳಷ್ಟು ಗೊಂದಲಗಳಿವೆ ಕಾಂಗ್ರೆಸ್ನಲ್ಲಿ. ಕೇವಲ 10 ನಿಮಿಷಕ್ಕೆ ಆ ಚರ್ಚೆ ಮುಗಿದು ಹೋಗ್ಬಿಡುತ್ತಾ ಅಂತ ಶಾಸಕರ ಕಂಪ್ಲೇಂಟೇ ದೊಡ್ಡ ಪಟ್ಟಿ ಇದೆ. ಹಾಗಾಗಿ 10 ನಿಮಿಷ ಟೈಮ್ ಒಬ್ಬೊಬ್ಬರಿಗೆ ಅಂತ ಅಂದಾಗ ಅದು ಮುಗಿಯೋ ಸಾಧ್ಯತೆ ಇದೆಯಾ? ಅದೆಲ್ಲ ಬಗೆಹರಿಯೋದಕ್ಕೆ ಸಾಧ್ಯನಾ 10 ನಿಮಿಷದಲ್ಲಿ ಅಂತ?
ರಾಮ್, ಕೇವಲ 10 ನಿಮಿಷದಲ್ಲಿ ಶಾಸಕರ ಸಮಸ್ಯೆಗಳು ಮತ್ತು ಅದಕ್ಕೆ ಪರಿಹಾರ ಕಂಡುಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಆದ್ರೆ 140ಕ್ಕೂ ಹೆಚ್ಚು ಕಾಂಗ್ರೆಸ್ ಶಾಸಕರು ಇರೋ ಹಿನ್ನೆಲೆಯಲ್ಲಿ ಈಗ ಸದ್ಯಕ್ಕೆ ಮೊದಲ ಹಂತದಲ್ಲಿ 40ಕ್ಕೂ ಹೆಚ್ಚು ಶಾಸಕರುಗಳಿಗೆ ಸುರ್ಜೇವಾಲಾ ಅವರು ದೂರವಾಣಿ ಕರೆಯನ್ನ ಮಾಡಿ ಸಭೆಗೆ ಆಗಮಿಸಿರುವ ಆಹ್ವಾನವನ್ನ ನೀಡಿರುವಂತದ್ದು. ಕೇವಲ ಅಟ್ಲೀಸ್ಟ್ ಕೊನೆಯ ಪಕ್ಷ ಇದುವರೆಗೂ ಸಹ ಅವರನ್ನ ಯಾರೂ ಸಹ ಕೇಳದಿರದಂತ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇದೀಗ ಕೊನೆಯ ಪಕ್ಷ 10 ನಿಮಿಷಗಳ ಕಾಲಾವಕಾಶವನ್ನು ಆದರೂ ಸಹ ಶಾಸಕರಿಗೆ ಸಿಕ್ಕಿರೋ ಹಿನ್ನೆಲೆಯಲ್ಲಿ ಆ 10 ನಿಮಿಷಗಳಲ್ಲಿ ಶಾಸಕರುಗಳು ಅವರ ಅಸಮಾಧಾನ ಮತ್ತು ಆಕ್ರೋಶ ಮತ್ತು ಅವರಿಗೆ ಬೇಕಾಗಿರ್ತಕ್ಕಂಥ ಬೇಡಿಕೆಗಳನ್ನ ಸುರ್ಜೇವಾಲಾ ಅವರ ಮುಂದೆ ಸಲ್ಲಿಕೆ ಮಾಡುವಂತ ಸಾಧ್ಯತೆಗಳು ದಟ್ಟವಾಗಿರುವಂತದ್ದು. ಈಗ randeep singh surjewala ಅವರು 2 ವರ್ಷಗಳ ನಂತರ ಇದೀಗ ಶಾಸಕರ ಅಳಲನ್ನ ಕೇಳಲಿಕ್ಕೆ ಮುಂದಾಗ್ತಾ ಇರೋದು ಒಂದು ಕಡೆ ಶಾಸಕರಿಗೆ ಒಂದು ಕಡೆ ತೃಪ್ತಿ ತರ್ತಾ ಇದ್ರೆ, ಇನ್ನೊಂದು ಕಡೆ ಈ ಎಲ್ಲ ಅಸಮಾಧಾನಗಳು ಮತ್ತು ಏನು ಸಚಿವರ ಹೇಳಿಕೆಗಳಾಗಿರ್ಬೋದು, ಶಾಸಕರ ಆಕ್ರೋಶಕ್ಕೆ ಬ್ರೇಕ್ ಬೀಳುತ್ತಾ ಅನ್ನೋದು ಕುತೂಹಲ ಮೂಡಿಸಿರುವಂತದ್ದು. Ram.
Okay okay Veeresh, thank you ತಮ್ಮೆಲ್ಲ ಮಾಹಿತಿಗಾಗಿ. ಮನೆಗಾಗಿ ಮನಿ ಆರೋಪಕ್ಕೆ ಮತ್ತೊಂದು ಸ್ಫೋಟಕ ಸಾಕ್ಷಿ ಸಿಕ್ಕಿದೆ. ಯಾದಗಿರಿಯಲ್ಲೂ ಬೆಳಕಿಗೆ ಬಂದ ವಸತಿ ಮನೆಗಳ ಗೋಲ್ಮಾಲ್. ಅಂಬೇಡ್ಕರ್ ವಸತಿ ಯೋಜನೆಯ ಮನೆ ಹಂಚಿಕೆಯಲ್ಲಿ ವಂಚನೆ ಆಗಿದೆ. ಮನೆಗಾಗಿ ಮನೆ ಆರೋಪಕ್ಕೆ ಮತ್ತೊಂದು ಸ್ಫೋಟಕ ಸಾಕ್ಷ್ಯ ಸಿಕ್ಕಿದೆ. ಯಾದಗಿರಿಯಲ್ಲೂ ಬೆಳಕಿಗೆ ಬಂದಿದೆ ವಸತಿ ಮನೆಗಳಲ್ಲಿ ನಡೆದಿರುವಂತಹ ಮನೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡೆದಿರುವಂತಹ ಒಂದು ವಂಚನೆ ಪ್ರಕರಣ. ಮುದ್ನಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಗೋಲ್ಮಾಲ್ ನಡೆದಿದೆ. ಇಲ್ಲಿ ಹಣ ಕೊಟ್ಟವರಿಗೆ ಮಾತ್ರ ಮನೆ ಭಾಗ್ಯ.
ಒಂದೇ ಕುಟುಂಬದ ಸದಸ್ಯರಿಗೆ 2-3 ಮನೆ ಹಂಚಿಕೆ ಮಾಡಿರುವ ಆರೋಪ ಇದೆ. ಅನರ್ಹರಿಗೆ ವಸತಿ ಮನೆ ಹಂಚಿಕೆ ಮಾಡಿರುವ ಆರೋಪ. ಮನೆ ಮಂಜೂರು ಮಾಡಲು ಅಧಿಕಾರಿಗಳು ಹಣ ಪಡೆದಿದ್ದಾರೆ ಅನ್ನೋ ಆರೋಪ ಇದೆ. ಪಂಚಾಯತ್ ಅಧ್ಯಕ್ಷ, ಸದಸ್ಯರು, ಅಧಿಕಾರಿಗಳು ಹಣ ಪಡೆದಿರುವ ಆರೋಪ ಇದೆ. ಫಲಾನುಭವಿಗಳಿಂದ ಒಂದು ಮನೆಗೆ 10,000 ರೂಪಾಯಿ ಹಣವನ್ನ ವಸೂಲಿ ಮಾಡಿದ್ದಾರೆ. ಗ್ರಾಮ ಸಭೆಯಲ್ಲೇ ಮನೆ ಮಂಜೂರಿಗೆ ಹಣ ಕೊಟ್ಟಿರೋ ಬಗ್ಗೆ ಫಲಾನುಭವಿಗಳು ಹೇಳಿದ್ದಾರೆ. ಮನೆಗಾಗೆ ಮನೆ, ಇದಕ್ಕಿಂತ ಸಾಕ್ಷಿ ಇನ್ನೇನ್ ಬೇಕಪ್ಪ?
ಕೇಳಿದಿರ ಆಲ್ರೆಡಿ ಸರ್, ನೀವೇ ಕೇಳಿದಿರಿ. ಹಾ ಸರ್, ಸರ್ ಕೇಳಿ ಸರ್.
ಎಷ್ಟೆಷ್ಟು ಕೊಟ್ರಪ್ಪ?
ತಮ್ಮ ಪಿಸಾ ದಿನಿ ಚೊಕೋನಿ 10-10 ಹಜಾರ್ 20-20 ಹಜಾರ್ ದಿನಿ ಚೋ.
ಎಷ್ಟೆಷ್ಟು ಕೊಟ್ಟಿದ್ದೀರಾ?
ಹಾ 10-10 ಹಜಾರ್ ದಿನಿ ಚೋ ಸರ್. ಇಲ್ಲಿ ಕೇಳಿ ಬರೋಬರ್
ತಗೊಂಡಿದ್ದಾರೆ ಸರ್, ತಗೊಂಡಿದ್ದಾರೆ.
ಸರ್, ನಾವು ನಿಮಗೆ ಕೇಳ್ತಿರೋದು
तम पीसा दिने टका दिने तो खबरे के छे तमनु हम कोई कह रहा था तमनु घर छे के घर लाया था।
ಸರ್.
ಯಾದಗಿರಿಯ ಮುದ್ನಾಳ ಗ್ರಾಮ ಪಂಚಾಯಿತಿಯಲ್ಲಿ ವಸೂಲಿಯಾಗಿರೋದಿದ್ದು 2022-2023ನೇ ಸಾಲಿನಲ್ಲಿ. ಅದರಲ್ಲಿ ಸುಮಾರು 208 ಮನೆಗಳಿಗೆ ಅನುಮೋದನೆ ಸಿಕ್ಕಿದೆ. 2024ರಲ್ಲಿ ನಡೆದ ಗ್ರಾಮ ಸಭೆಯಲ್ಲಿ ಹಣ ಪಡೆದು ಮನೆಗಳ ಹಂಚಿಕೆ ಮಾಡಲಾಗಿದೆ. ಗ್ರಾಮ ಸಭೆಯಲ್ಲಿಯೇ ಹಣ ಕೊಟ್ಟಿರುವ ಬಗ್ಗೆ ಮಹಿಳೆಯರು ಬಾಯ್ಬಿಟ್ಟಿದ್ದಾರೆ. ಮನೆ ಬೇಕಿದ್ರೆ ತಗೊಳ್ಳಿ, ಇಲ್ದಿದ್ರೆ ಕ್ಯಾನ್ಸಲ್ ಮಾಡಿ ಅಂತ ಹೇಳಿ ಆವಾಜ್ ಕೂಡ ಹಾಕಿದಾರಂತೆ ನೋಡಿ. ಮನೆ ಬೇಕಿದ್ರೆ ಸುಮ್ಮನೆ ಕುಳಿತುಕೊಳ್ಳಿ, ಇಲ್ಲದಿದ್ರೆ ಹೋಗಿ ಅಂತ ಗ್ರಾಮ ಪಂಚಾಯತ್ ಅಧ್ಯಕ್ಷೆಯ ಪತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮೇನಕಾ ಪತಿ ವಿನೋದ್ನಿಂದ ಫಲಾನುಭವಿಗಳಿಗೆ ಆವಾಜ್. ಇವನ್ ಯಾರ್ರೀ ಇವನು? ಓಟ್ ಹಾಕಿಸ್ಕೊಂಡು ಗೆದ್ದಿದ್ದಾನ? ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಅವ್ರು ಬಂದು ಆಡಳಿತ ಮಾಡ್ಬೇಕು, ಅದನ್ನ ಬಿಟ್ಟು ಅವ್ರ ಪತಿ ಅಂತೆ. ಇಂಥವ್ರದ್ದೇ ಜಾಸ್ತಿ ಆಗಿ ಹೋಗ್ಬಿಟ್ಟಿದೆ ಈ ಗ್ರಾಮ ಪಂಚಾಯತಿಗಳಲ್ಲಿ. ಗ್ರಾಮ ಪಂಚಾಯತಿ ಅಧ್ಯಕ್ಷ, ಸದಸ್ಯರು ಜೊತೆಗೆ PDOಗಳು ಇವರೆಲ್ಲರೂ ಕೂಡ ಹಣ ತೆಗೆದುಕೊಂಡಿದ್ದಾರಂತೆ ನೋಡಿ. 2022-23ನೇ ಸಾಲಿನಲ್ಲಿ ಸುಮಾರು 300ಕ್ಕೂ ಹೆಚ್ಚು ಮನೆಗಳು ಮಂಜೂರಾಗಿರ್ತವೆ. ಅದರಲ್ಲಿ ಸುಮಾರು 208 ಮನೆಗಳಿಗೆ ಅನುಮೋದನೆ ಕೂಡ ಸಿಕ್ಕಿದೆ. 2024ರಲ್ಲಿ ನಡೆದ ಗ್ರಾಮ ಸಭೆಯಲ್ಲಿ ಹಣ ಪಡೆದು ಮನೆಗಳನ್ನು ಹಂಚಿಕೆ ಕೂಡ ಮಾಡಿರ್ತಾರೆ. ಯಾರಿಗೆ? ಅರ್ಹ ಫಲಾನುಭವಿಗಳಿಗ? ಇಲ್ಲ, ಅನರ್ಹರಿಗೆ. ಒಂದೇ ಮನೆಯಲ್ಲಿ ಒಂದೇ ಮನೆಗೆ 2-3, ಒಂದೇ ಕುಟುಂಬಸ್ಥರಿಗೆ 2-3 ಮನೆಗಳನ್ನು ಹಂಚಿಕೆ ಮಾಡಿದ್ದಾರೆ ಇವರು. ಹಣ ಯಾರು ಕೊಡ್ತಾರೋ ಅವ್ರಿಗೆ ಮನೆಗಳು ಅಷ್ಟೇ, ಸಿಂಪಲ್ ಇದು. ಸರ್ಕಾರ ಏನು ಹೇಳುತ್ತೆ? ಬಡವರಿಗಾಗಿ ಮನೆಗಳು ಅಂತ ಹೇಳುತ್ತೆ. ಸೊ ಅದು ಬಡವರಿಗಾಗಿನೇ ಇರುವಂಥ ಒಂದು ಯೋಜನೆ. ಆದರೆ ಅದನ್ನು ಎಷ್ಟರ ಮಟ್ಟಿಗೆ ದುರುಪಯೋಗವನ್ನು ಪಡಿಸಿಕೊಳ್ತಾ ಇದ್ದಾರೆ ಇಂಥ ನಾಲಾಯಕರು ಅನ್ನೋದಕ್ಕೆ ಉದಾಹರಣೆ ಇದಷ್ಟೇ. ಎಷ್ಟರ ಮಟ್ಟಿಗೆ 10ರಿಂದ 20 ಸಾವಿರ ಇಸ್ಕೊಳ್ತಾರೆ. 10ರಿಂದ 20 ಸಾವಿರ ಅಷ್ಟೇ ಅಲ್ಲ, 30,000 ರೂಪಾಯಿಯನ್ನು ಇಸ್ಕೊಳ್ತಾರೆ.
ಇದರಿಂದ ಹೆಂಗಾಗ್ತಾ ಇದೆ ಅಂತ ಅಂದರೆ, ಪಾಪ ಅವ್ರಿಗೆ ಬಡವರಿಗೆ ಏನಾದರೂ ಮನೆಗಳು ಹೋಗ್ತಾ ಇದ್ದಾವ? ಇಲ್ಲ. 1,30,000 ರೂಪಾಯಿ ಏನೋ ಬರುತ್ತೆ, ಅದರಲ್ಲಿ 30,000 ರೂಪಾಯಿ ಇವ್ರಿಗೆ ಕೊಟ್ಬಿಟ್ರೆ, ಇವ್ರಿಗೆ ದಾನ ಮಾಡಿಬಿಟ್ರೆ ಏನು 1 ಲಕ್ಷ ರೂಪಾಯಲ್ಲಿ ಒಂದು ಮನೆ ಕಟ್ಟಕ್ಕಾಗತ್ತಾ ಸ್ವಾಮಿ? ಸಾಧ್ಯನೇ ಇಲ್ಲ. ಗುಡಿಸ್ಲು ಹಾಕೋಬೇಕಷ್ಟೇ ಈಗಿನ ಕಾಲದಲ್ಲಿ 1 ಲಕ್ಷ ರೂಪಾಯಿಗೆ. ಗುಡಿಸಲಿಗೆ ಹಾಕುವಂಥ ಸಾಮಗ್ರಿಗಳು ಬರಲ್ಲ ಬಿಡಿ, ತುಟ್ಟಿ ಕಾಲ ಇದು. ಇದ್ರ ನಡುವೆ ಇಂಥವರ ವಿರುದ್ಧ ಕ್ರಮ ಯಾವಾಗ ಅನ್ನೋ ಪ್ರಶ್ನೆ ಮೂಡುತ್ತೆ. ಮನೆ ಬೇಕಿದ್ರೆ ತಗೊಳ್ಳಿ, ಇಲ್ಲ ಅಂದರೆ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಮನೆ ಬೇಕಿದ್ರೆ ಸುಮ್ಮನೆ ಕೂತ್ಕೊಳ್ಳಿ, ಇಲ್ಲದೆ ಇದ್ರೆ ಹೋಗಿ ಅಂತ ಹೇಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷೆಯ ಪತಿ ಹೇಳ್ತಾನಂತೆ. ಇವ್ರ ಯೋಗ್ಯತೆಗೆ ಬಡವರಲ್ವಾ, ಏನ್ ಮಾಡಿದ್ರು ಕೇಳ್ತವೆ ಪಾಪ, ಭಯ ಪಡ್ತಾರೆ, ಭಯ ಪಡ್ತಾರೆ ಅವರೆಲ್ಲ. ಅಯ್ಯೋ ಏನಾದರೂ ಹೆಚ್ಚು ಕಡಿಮೆ ಮಾತಾಡ್ಬಿಟ್ರೆ ಇರೋ ಬರೋ ಮನೇನೂ ಕ್ಯಾನ್ಸಲ್ ಆಗ್ಬಿಡುತ್ತಲ್ಲಪ್ಪ ಅಂತ ಹೇಳಿ ಬಾಯಿ ಮುಚ್ಕೊಂಡು ಕೂರ್ತವೆ ಪಾಪ ಬಡವರು. ಗ್ರಾಮ ಪಂಚಾಯತಿ ಅಧ್ಯಕ್ಷ, ಸದಸ್ಯರು, PDOಗಳು ಇವರೆಲ್ಲರೂ ಹಣಬಾಕರೆ, ಇವರೆಲ್ಲರೂ ಲಂಚ ಪಡ್ಕೊಳ್ತಾ ಇದ್ದಾರೆ, ಬಡವರಿಂದ ರಕ್ತ ಹೀರ್ತಾ ಇದ್ದಾರೆ, ಬಡವರ ರಕ್ತನ. ಯಾರಿಗೆ ಹೇಳ್ಬೇಕು ಪಾಪ ಆ ಜನ ಹಿಂಗಾಗ್ತಾ ಇದೆ ಸರ್ ಅಂತ ಹೇಳಿ ಯಾರಿಗೆ ಹೇಳಕ್ಕಾಗುತ್ತೆ? ಬರೋದೇ 1,30,000, ಅದರಲ್ಲಿ ಇವ್ರಿಗೆ 30,000 ಬಡಿದ್ರೆ ಏನು 1 ಲಕ್ಷದಲ್ಲಿ ಮನೆ ಕಟ್ಟಕ್ಕೆ ಸಾಧ್ಯನಾ? ಒಂದೇ ಕುಟುಂಬದ ಸದಸ್ಯರಿಗೆ 2-3 ಮನೆ ಹಂಚಿಕೆ ಮಾಡಿದಾರಂತೆ ನೋಡಿ. ಒಂದೇ ಕುಟುಂಬದ ಸದಸ್ಯರಿಗೆ 2ರಿಂದ 3 ಮನೆಗಳನ್ನ ಹಂಚಿಕೆ ಮಾಡಿದ್ದಾರೆ ಅಂತ ಅಂದ್ರೆ ಜಸ್ಟ್ ಇಮ್ಯಾಜಿನ್ ಎಷ್ಟು ಭ್ರಷ್ಟಾಚಾರ ಅಲ್ಲಿ ನಡೀತಾ ಇದೆ ಆ ಗ್ರಾಮ ಪಂಚಾಯತಿಯಲ್ಲಿ. ಆ PDO ಎಷ್ಟರ ಮಟ್ಟಿಗೆ ಭ್ರಷ್ಟಾಚಾರದಲ್ಲಿ ತೊಡಗಿರಬಹುದು. ಆ ಮನೆಗಳನ್ನ ಯಾರಿಗೆ ಕೊಡಬೇಕು, ಇನ್ಯಾರಿಗೆ ಕೊಡ್ತಾ ಇದ್ದಾರೆ? ಆ ಮನೆಗಳು ಹೋಗ್ಬೇಕಾಗಿರೋದೇ ಬಡವರಿಗೆ, ಆದರೆ ಹೋಗ್ತಾ ಇರೋದು ಎಲ್ಲ ಇದ್ದವರಿಗೇನೆ. ತಿಂದು ತೇಗೆ ಆರಾಮಾಗಿ ಕೂತಿರ್ತಾರಲ್ಲ ಅವ್ರ ಸಂಬಂಧಿಕರು, ಅವ್ರ ಸ್ನೇಹಿತರು, ಅವ್ರಿಗೇನೆ ಹೋಗ್ತಾ ಇರೋದು ಇದೆಲ್ಲ, ಇನ್ಯಾರಿಗೂ ಅಲ್ಲ. 10,000 ಕೊಟ್ಟರೆ ಒಂದು ಮನೆ ಗುರು ನಿಮಗೆ 1,30,000 ರೂಪಾಯಿ ಬರುತ್ತೆ, ಅದರಲ್ಲಿ 10,000 ರೂಪಾಯಿ ಕೊಡಿ ಸಾಕು ಅಂತ ಹೇಳ್ತಾರೆ. ಇದೇ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಅಧ್ಯಕ್ಷ, ಜೊತೆಗೆ PDO ಇವರೆಲ್ಲ ಹಂಚ್ಕೊಳ್ತಾರೆ. ಅದರಲ್ಲಿ ಯಾರಿಗೂ ಇವ್ರು ಎಲ್ಲರಿಗೂ ಗೊತ್ತಿದ್ದೇ ನಡೆಯುತ್ತಿದ್ದು. ಈಗ ಏನೋ BR Patil ಅವರು ಇದರ ಬಗ್ಗೆ ಧ್ವನಿ ಎತ್ತಿದ್ದಾರೆ, ಅದಕ್ಕಾಗಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಇದು ಸದ್ದು ಮಾಡ್ತಾ ಇದೆ ಅಷ್ಟೇ. ಇದು ಬಹಳ ವರ್ಷಗಳಿಂದ ತಲತಲಾಂತರದಿಂದ ನಡ್ಕೊಂಡ್ ಬಂದಿರುವಂಥ ಪದ್ಧತಿನೇ ಇದು, ಭ್ರಷ್ಟಾಚಾರನೇ ಇದು. ಬಡವರಿಂದ ಬಹಳ ದುಡ್ಡು ತಿಂತಾರೆ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಈ ಸದಸ್ಯರುಗಳು, ಈ PDOಗಳು ಸಿಕ್ಕಾಪಟ್ಟೆ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ನಾಗಪ್ಪ, ಸಂಪರ್ಕದಲ್ಲಿದ್ದಾರೆ. ನಾಗಪ್ಪ, ಎಷ್ಟು ಮನೆಗಳು ಬಂದಿದ್ವು? ಬಹಳ ಪ್ರಮುಖವಾಗಿ ಒಂದೇ ಮನೆಯ ಸದಸ್ಯರುಗಳಿಗೆ 2-3 ಮನೆಗಳನ್ನು ಹಂಚಿಕೆ ಮಾಡಿದಾರಂತಲ್ಲ.
ರಾಮ್, ಇದು ಯಾದಗಿರಿ ಜಿಲ್ಲೆಯ ಏನಂತಂದ್ರೆ ಪ್ರಮುಖವಾಗಿ ಯಾದಗಿರಿ ತಾಲೂಕಿನ ಮುದ್ನಾಳ್ ಗ್ರಾಮ ಪಂಚಾಯತ್ನಲ್ಲಿ ವಸತಿ ಮನೆಗಳ ಹಂಚಿಕೆಯಲ್ಲಿ ಸಾಕಷ್ಟು ಗೋಲ್ಮಾಲ್ ಪ್ರಕರಣ ಬೆಳಕಿಗೆ ಬಂದಿದೆ. ಏನಂತಂದ್ರೆ ಹೆಚ್ಚುವರಿ ಮನೆಗಳ ನಿರ್ಮಾಣಕ್ಕೆ ಈಗಾಗಲೇ ಸರ್ಕಾರ ಡಾಕ್ಟರ್ BR Ambedkar ವಸತಿ ಯೋಜನೆ ಅಡಿ ಏನಂತಂದ್ರೆ ನಿಜವಾದ ಬಡ ಫಲಾನುಭವಿಗಳಿಗೆ ಮನೆ ಹಂಚಿಕೆ ಆಗಬೇಕಾಯಿತು. ಆದ್ರೆ ಇಲ್ಲಿ ವಸತಿ ಮನೆಗಳು ಉಳ್ಳವರು ಪಾಲಾಗಿದೆ ಎಂಬ ಅನುಮಾನ ಕೂಡ ಕಾಡ್ತಿದೆ. ಪ್ರಮುಖವಾಗಿ ಆ ಮುದ್ದಾಳ ಪಂಚಾಯತ್ನಲ್ಲಿ ಒಂದೇ ಏನಂತಂದ್ರೆ ಒಂದೇ ತಾಂಡಕ್ಕೆ ಹೆಚ್ಚಿನ 184ಕ್ಕೂ ಹೆಚ್ಚು ಮನೆಗಳು ಕೂಡ ಮಂಜೂರಾಗಿದೆ. ಅದರಲ್ಲಿ ಪ್ರಮುಖವಾಗಿ ಮುದ್ದಾಳ್ ಪಂಚಾಯತ್ನಲ್ಲಿ 208 ಮನೆಗಳು ಮಂಜೂರಾಗಿದ್ದಾವೆ. ಆದರೆ ಒಂದೇ ತಾಂಡಕ್ಕೆ ಏನಂತಂದ್ರೆ ಹೆಚ್ಚಿನ ಮನೆಗಳು ಕೂಡ ಮಂಜೂರಾಗಿದ್ದಾವೆ. ಅದೇ ರೀತಿಯಾಗಿ ಈಗಲೇ ಗ್ರಾಮ ಸಭೆ ಕೂಡ ನಡೆಸಿದರೆ, ಗ್ರಾಮ ಸಭೆ ನಡೆಸುವ ಸಂದರ್ಭದಲ್ಲಿ ಅಲ್ಲಿನ ಮಹಿಳೆಯರು ನಾವು ಮನೆಗೆ ಏನಂತಂದ್ರೆ 10,000ರಿಂದ 20,000 ರೂಪಾಯಿಗೆ ಹಣ ಕೊಟ್ಟಿದ್ದೇವೆ ಎಂದು ಹೇಳಿದ್ದಾರೆ. ಈ ಆರೋಪ ಮಾಡಿದ ತಕ್ಷಣ ಅಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತ ಮೇನಕಾ ಅವರ ಪತಿರಾಯ ವಿನೋದ್ ಅವರು ಕೂಡ ಏನಂತಂದ್ರೆ ಅವಾಜ್ ಕೂಡ ಹಾಕಿದ್ದಾನೆ. ಈ ತರ ಹೇಳ್ಬಾರ್ದು, ಒಂದು ವೇಳೆ ಈ ತರ ಆದ್ರೆ ಮನೆ ಕೂಡ ಕ್ಯಾನ್ಸಲ್ ಆಗುತ್ತೆ ಎಂಬ ಅವಾಜ್ ಹಾಕಿದ್ದಾನೆ. ಈ ಸಂಬಂಧಪಟ್ಟಂತೆ ಈಗಲೇ ನಾವು ಕೂಡ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳ ಗಮನ ಕೂಡ ತಂದಿದ್ದೇವೆ. ಈ ಬಗ್ಗೆ ಕೂಡ ಮೇಲಾಧಿಕಾರಿಗಳು ತನಿಖೆ ಕೂಡ ನಡೆಸ್ತಾ ಇದ್ದಾರೆ ಎಂದು ರಾಮ್ ಅವರು ತನಿಖೆ ನಡೆಸ್ತಾ ಇದ್ದಾರೆ ಎಂದು ರಾಮ್ ಹೇಳಿದ್ದಾರೆ ಈ ಬಗ್ಗೆ.
Yes, okay okay, thank you Nagappa. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ವಿರಾಮದ ನಂತರ.
ಇದು.
ನೀವು ಮೀಡಿಯಾದಲ್ಲಿ ಕೆಲಸ ಮಾಡಬೇಕಾ? ಆಂಕರ್ ಆಗ್ಬೇಕಾ? ರಿಪೋರ್ಟರ್ ಆಗ್ಬೇಕಾ? ಕಾಪಿರೈಟರ್ ಆಗ್ಬೇಕಾ? ವಿಡಿಯೋ ಎಡಿಟರ್ ಆಗ್ಬೇಕಾ? ಪ್ರೊಡಕ್ಷನ್ ಕೆಲಸ ಕಲಿಬೇಕಾ? Don't worry, ನಾವು ಕೊಡ್ತೀವಿ ಟ್ರೈನಿಂಗ್. 3 ತಿಂಗಳ ಸರ್ಟಿಫಿಕೇಟ್ ಕೋರ್ಸ್. ಇನ್ಯಾಕ್ ತಡ, ಕೂಡಲೇ ಕರೆ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಿ. ಕರ್ನಾಟಕದ ನಂಬರ್ 1 ಟ್ರೈನಿಂಗ್ ಸ್ಕೂಲ್, ಆಕರ್ಷಕ ಸ್ಟುಡಿಯೋ, ಅತ್ಯಾಧುನಿಕ ತಂತ್ರಜ್ಞಾನ, ನುರಿತ ಪತ್ರಕರ್ತರಿಂದ ತರಬೇತಿ.
ನಮ್ಮಲ್ಲಿ ಪ್ರಾಕ್ಟಿಕಲ್ ಟ್ರೈನಿಂಗ್ ಪಡೆದ್ರೆ ಕೆಲಸ ಗ್ಯಾರಂಟಿ. ಸಂಪರ್ಕಿಸಿ 9035033466, 9900005937. ವಿಳಾಸ: Guarantee News Media School, number 218, third floor, JP Royal Complex, 13th Cross.
Welcome back. ರಾಜ್ಯದಲ್ಲಿ ಜೋರಾಗಿದೆ ಕಾವೇರಿ ಆರತಿ ಕಾರ್ಯಕ್ರಮ ಕಿತ್ತಾಟ. ಕಾಂಗ್ರೆಸ್ ಕಾರ್ಯಕ್ರಮಕ್ಕೆ ಜೆಡಿಎಸ್ನಿಂದ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ರೈತರಿಂದಲೂ ಕಾವೇರಿ ಆರತಿ ಕಾರ್ಯಕ್ರಮಕ್ಕೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನೋಡಿ, ರಾಜ್ಯದಲ್ಲಿ ಈಗ ಕಾವೇರಿ ಆರತಿ ಕಾರ್ಯಕ್ರಮದ ಕಿತ್ತಾಟ ಜೋರಾಗಿ ನಡೀತಾ ಇದೆ. ಕಾಂಗ್ರೆಸ್ ಕಾರ್ಯಕ್ರಮಕ್ಕೆ ಜೆಡಿಎಸ್ನಿಂದ ಕೂಡ ಬಹಳಷ್ಟು ವಿರೋಧ ಇದೆ. ಜೊತೆಗೆ ರೈತರು ಕೂಡ ಆ ಕಾರ್ಯಕ್ರಮಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೈಕೋರ್ಟ್ ಅಂಗಳ ತಲುಪಿರೋ ಕಾವೇರಿ ಆರತಿ ಕಾರ್ಯಕ್ರಮ ಜೆಡಿಎಸ್ ನಾಯಕರ ವಿರುದ್ಧ ಕೈ ನಾಯಕ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಗಂಗಾರತಿ ಈಗಾಗಲೇ ದೇಶದಲ್ಲಿ ಮಾಡಿಕೊಂಡು ಬಂದಿದ್ದಾರೆ. ಗಂಗಾ, ಯಮುನಾ, ತುಂಗಾದಂತೆ ಕಾವೇರಿ ಶ್ರೇಷ್ಠವಾದ ನದಿ. ಕಾವೇರಿ ತಾಯಿಗೆ ನಾವು ಕೈ ಮುಗಿಯುವ ಕೆಲಸ ಮಾಡ್ತಿದ್ದೇವೆ. ಇದರ ಬಗ್ಗೆ ರೈತರಿಗೆ ಏನಾಗುತ್ತದೆ ಅನ್ನೋ ಆತಂಕ ಇದೆ. ಆದರೆ ಅದೆಲ್ಲವನ್ನು ಗಣನೆಗೆ ತೆಗೆದುಕೊಂಡು ಮಾಡ್ತೇವೆ. ಕೋರ್ಟ್ನಲ್ಲಿಯೂ ಈ ವಿಚಾರ ಇರೋದ್ರಿಂದ ನೋಡ್ತೇವೆ. ಗ್ಯಾರಂಟಿ ನ್ಯೂಸ್ಗೆ ಶಾಸಕ ರಮೇಶ್ ಬಂಡಿ ಸಿದ್ದೇಗೌಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
KRSನಲ್ಲಿ ಇದೇ ಮೊದಲ ಬಾರಿಗೆ ಕಾವೇರಿ ಆರತಿ ಅನ್ನುವಂತಹ ವಿಭಿನ್ನವಾದ ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಿಸ್ತಾ ಹೋಗ್ತೀನಿ. ಚೆಸ್ಕಾಂನ ಅಧ್ಯಕ್ಷರಂತ ಬಂಡಿ ಸಿದ್ದೇಗೌಡ ಸರ್ ಇದ್ದಾರೆ. ಸರ್, ಇವತ್ತು ಒಂದು ಮೊದಲ ಬಾರಿಗೆ ಕಾವೇರಿ ಆರತಿ ಅನ್ನುವಂಥ ಕಾರ್ಯಕ್ರಮವನ್ನು KRS ಮಾಡ್ತಾ ಇದ್ದೀರಿ. ಯಾವ ರೀತಿ ಕಾರ್ಯಕ್ರಮ ಇರುತ್ತೆ, ಎಷ್ಟು ದಿನಗಳ ಕಾಲ ನಡೆಯುತ್ತೆ, ಯಾವ ರೀತಿ ವ್ಯವಸ್ಥೆ ಮಾಡ್ಕೊಂಡಿದ್ರಿ?
ಕಾವೇರಿ ಆರತಿ ಕಾರ್ಯಕ್ರಮ ಅದು ನಮ್ಮ ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳ ಒಂದು ಕನಸು. ಗಂಗಾ ಆರತಿ ಏನು ಗಂಗೆ ಚ ಯಮುನೆ ಚ ಅಂತ ಏನು ಹೇಳ್ತೀವಿ, ಅಲ್ಲಿ ಗೋದಾವರಿ, ತುಂಗ, ಕಾವೇರಿ ಅಂತ ಬರ್ತದೆ. ಕಾವೇರಿಗೆ ಅಷ್ಟು ಶ್ರೇಷ್ಠವಾದಂಥ ನದಿ. ಅಲ್ಲಿ ಎಲ್ಲ ಕಡೆನೂ ಹೋಗಿ ತಾಯಿಗೆ ನಾವು ನಮ್ಮ ಬದುಕು, ಉಸಿರು, ಜೀವನ ಎಲ್ಲ ಕೊಟ್ಟಿರ್ತಕ್ಕಂಥ ಗಂಗಾ ಮಾತೆ ಇರ್ಬೋದು, ಗಂಗಾ, ಯಮುನಾ, ತುಂಗ, ಕಾವೇರಿ, ಇಷ್ಟೆಲ್ಲನೂ ನಾವು ಎಲ್ಲಿಗೆ ನಾವು ಬದುಕಿರೋದೇ ಅದು. ಅದಕ್ಕೆ ನಾವು ಸರ್ವಿಸ್ ಮಾಡ್ತಕ್ಕಂಥದ್ದು, ಸೇವೆ ಸಲ್ಲಿಸ್ತಕ್ಕಂಥದ್ದು, ನಾವು ಗೌರವಿಸ್ತಕ್ಕಂಥದ್ದು, ನಾವು ಪೂಜೆ ಮಾಡಿ ನಾವು ಅದಕ್ಕೆ ಕಾವೇರಿ ಆರತಿ ಮಾಡೋ ಬಗ್ಗೆ ಸ್ವಲ್ಪ ನಮ್ಮ ರೈತರಲ್ಲಿ ಆತಂಕ ಇದೆ. ನಾವು ಅದನ್ನು ಏನಪ್ಪ ಏನಾಗ್ಬಿಡ್ತೋ ಏನೋ ಅಂತ ಆತಂಕ ಪಡ್ಬೇಕಂತ ಅಗತ್ಯ ಇಲ್ಲ. ಕೋರ್ಟಲ್ಲಿದೆ, ಕೋರ್ಟಲ್ಲಿ ಏನು ಬೇಕು ಅದಕ್ಕೆ ಏನು ತೊಂದರೆಗಳಿಲ್ದೇ ಅದನ್ನು ಮಾಡಲಿಕ್ಕೆ ಕೋರ್ಟ್ ಮುಂದೆ ಇರೋದ್ರಿಂದ ಅವ್ರಿಗೆ ಏನೇನು ಕೇಳಿದ್ರೆ ಎಲ್ಲವನ್ನು ಕೊಟ್ಟು ನಮ್ಮ ರೈತರು ಏನು ಒಂದು ಆತಂಕಗೊಳಗಾಗ್ತಾರೆ ಅವರು ಎಲ್ಲರನ್ನೂ ಅವರ ಮನಸ್ಸಲ್ಲಿರ್ತಕ್ಕಂಥ ಏನು ಒಂದು ಅವರ ಮನಸ್ಸಲ್ಲಿರ್ತಕ್ಕ ಆತಂಕವನ್ನು ನಿವಾರಣೆ ಮಾಡಿ ಅದನ್ನು ಕಾರ್ಯಗತ ಮಾಡ್ತೀವಿ.
ಸರ್, ಇವತ್ತು 99 ಕೋಟಿ ರೂಪಾಯಿ ವೆಚ್ಚ ಮಾಡಿ ಕಾರ್ಯಕ್ರಮ ಮಾಡೋದ್ರಿಂದ ರಾಜಕೀಯ ಉದ್ದೇಶ ಇದೆ ಅನ್ನೋಂಥ ಮಾತನ್ನು JDS ಶಾಸಕ ಸುರೇಶ್ ಬಾಬು ಹೇಳ್ತಾರೆ. ಈ ರೀತಿ ತುಂಗಾರತಿ ಕಾರ್ಯಕ್ರಮ ಈಗಾಗಲೇ ಮಾಡ್ತಾರೆ, ರಾಷ್ಟ್ರ ಮಟ್ಟದಲ್ಲಿ ಗಂಗಾರತಿ ನಡೀತಾ ಇದೆ.
ಸುರೇಶ್ ಬಾಬುಗೆ ಇವೆಲ್ಲ ಗೊತ್ತಾಗಲ್ಲ ಬಿಡಿ, ಗಂಗಾರತಿ ತುಂಗಾರತಿ ಬಗ್ಗೆ ಗೊತ್ತಾಗೋದಿಲ್ಲ, ಅವನ ಬಗ್ಗೆ ಮಾತಾಡ್ತೀವಿ.
ಸರ್, ಯಾವತ್ತು ಕಾರ್ಯಕ್ರಮ ನಿಗದಿ ಮಾಡಿದ್ರಿ? ಯಾವ ರೀತಿ ಇರುತ್ತೆ ಕಾರ್ಯಕ್ರಮ, ಎಷ್ಟು ದಿನ ಇರುತ್ತೆ
ಇಲ್ಲ, ಅದು ಕೋರ್ಟಲ್ಲಿ ಇರೋದ್ರಿಂದ ಈಗ ಸದ್ಯಕ್ಕೆ ಆ ಬಗ್ಗೆ ನಾನು ಏನು ಮಾತಾಡಲಿಕ್ಕೆ ಆಗೋದಿಲ್ಲ. ಕೋರ್ಟಲ್ಲಿ ಏನು ತೀರ್ಮಾನ ಆಗ್ತದೆ ಅದ್ರ ಮೇಲೆ ನಮ್ಮ ರೈತರನ್ನ ಆತಂಕವನ್ನು ನಿವಾರಣೆ ಮಾಡಿ ಮಾಡ್ತೀವಿ.
ಸರ್? ಏನು ರೈತರು ಆತಂಕ ಏನು ಅಂತ?
ಏನಿಲ್ಲ, ಡ್ಯಾಮ್ಗೆ ಏನಾದ್ರು ತೊಂದರೆ ಆಗ್ತದೆ ಅನ್ನುವಂಥದ್ದು.
KRS
ಈಗಾಗಲೇ ಅಲ್ಲಿ ಬಿಲ್ಡಿಂಗ್ಗಳವೆ, ಇವೆಲ್ಲ ಮಾಡಿದ್ವಿ. ಎಲ್ಲ ಮಾಡ್ಬೇಕಾದ್ರೆ ಭೂಮಿನ ಒಗಿದೇ ಬೇಕಲ್ಲಪ್ಪ. ಭೂಮಿ ತಾಯಿನ ಸ್ಪರ್ಶ ಮಾಡಿದ್ರೆ ಏನಾಗ್ತದೆ? ಏನಾಗಲ್ಲ. ಆ ಥರದ್ದು ಆತಂಕ ಏನು ಒಳಪಡಬೇಕಾಗಿಲ್ಲ. ಅದನ್ನು ಏನು ಸರ್ಟಿಫಿಕೇಟ್ ಬೇಕು ಎಲ್ಲ ತಗೊಂಡಿದ್ದಾರೆ, ಅದು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಮಾಡ್ತೀವಿ.
ಸರ್, ಇವತ್ತು ಕಾರ್ಯಕ್ರಮಕ್ಕೆ 99 ಕೋಟಿ ರೂಪಾಯಿ ವೆಚ್ಚ ಮಾಡ್ತಿರೋ ಒಂದು ಕಡೆ ಆದರೆ DK Shivakumar ಅವರು ಹೇಳಿದರು, ಉಚಿತವಾಗಿ ಕೆಲವೊಂದಿಷ್ಟು ವ್ಯವಸ್ಥೆ ಮಾಡ್ತೀವಿ, 10ರಿಂದ 15 ಸಾವಿರ ಜನ ಕೂತ್ಕೊಳ್ಳೋಕೆ ಆಸನ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ.
ಇವತ್ತೆಲ್ಲ ನಾವು ಮಾಡೋದು ಕಾವೇರಿ ಆರತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದು ಮಾಡ್ತೀವಿ. ಅದು ಕೋರ್ಟಲ್ಲಿ ಇರೋದ್ರಿಂದ ಅದು ಹೇಳೋದ್ರಿಂದ ಇದು ಪ್ರಿಜುಡಿಸ್ ಆಗ್ತದೆ, ಅದರಿಂದ thank you.
ಇದಿಷ್ಟು ಬಂಡಿ ಸಿದ್ದೇಗೌಡರ ಮಾತು. ಕ್ಯಾಮರಾ ಪರ್ಸನ್ ಶಿವ ಜೊತೆ ದುರ್ಗೇಶ್ ನಾಯಕ, Guarantee News, ಬೆಂಗಳೂರು.
ಯಾದಗಿರಿಯ ಭೀಮಾ ನದಿಯಲ್ಲಿ ಯುವಕರು ಮಿಸ್ಸಿಂಗ್ ಕೇಸ್. ಭೀಮಾ ನದಿಯಲ್ಲಿ ಓರ್ವ ಯುವಕನ ಶವ ಪತ್ತೆಯಾಗಿದೆ. 2 ದಿನಗಳ ಬಳಿಕ ಪರಶುರಾಮ್ ಎಂಬಾತನ ಮೃತದೇಹ ಪತ್ತೆಯಾಗಿದೆ. ಯಾದಗಿರಿಯ ಭೀಮಾ ನದಿಯಲ್ಲಿ ಯುವಕರು ಮಿಸ್ ಆಗಿದ್ರು. ಭೀಮಾ ನದಿಯಲ್ಲಿ ಓರ್ವ ಯುವಕನ ಶವ ಪತ್ತೆಯಾಗಿದೆ. ಈಗ 2 ದಿನಗಳ ಬಳಿಕ ಪರಶುರಾಮ್ ಎಂಬಾತನ ಮೃತದೇಹ ಪತ್ತೆಯಾಗಿರುವುದು. ನೀರು ಪಾಲಾದ 200 ಮೀಟರ್ ಅಂತರದಲ್ಲಿ ಮೃತದೇಹ ಪತ್ತೆಯಾಗಿದೆ. ಮತ್ತೊಬ್ಬ ಯುವಕನ ಶವಕ್ಕಾಗಿ ಈಗ ಶೋಧ ಕಾರ್ಯ ಮುಂದುವರೆದಿದೆ. SDRF, ಅಗ್ನಿಶಾಮಕ ಹಾಗೂ ನುರಿತ ಮೀನುಗಾರರಿಂದ ಶೋಧ ಕಾರ್ಯ ನಡೀತಾ ಇದೆ. ಯಾದಗಿರಿಯ ಭೀಮಾ ನದಿಯಲ್ಲಿ ಯುವಕರು ಮಿಸ್ಸಿಂಗ್ ಕೇಸ್ಗೆ ಸಂಬಂಧಪಟ್ಟಂತೆ ನಾವು ಗಮನಿಸ್ತಾ ಇದ್ದೀವಿ. ಈಗ ಯುವಕನ ಶವ, ಓರ್ವ ಯುವಕನ ಶವ ಪತ್ತೆಯಾಗಿದೆ ಭೀಮಾ ನದಿಯಲ್ಲೇ. 2 ದಿನಗಳ ಬಳಿಕ ಪರಶುರಾಮ ಎಂಬಾತನ ಮೃತದೇಹ ಪತ್ತೆಯಾಗಿದೆ. ಗಮನಿಸ್ತಾ ಇದ್ದೀವಿ, ಇನ್ನೊಬ್ಬನ ಮೃತದೇಹಕ್ಕಾಗಿ ಇನ್ನೂ ಕೂಡ ಹುಡುಕಾಟ ನಡೀತಾನೇ ಇದೆ. ನಿಜಕ್ಕೂ ಬಹಳ ನೋವಿನ ಸಂಗತಿ ಇದು.
ನಕಲಿ ಉತ್ಪನ್ನಗಳ ಹಾವಳಿ ಜಾಸ್ತಿ ಆಗಿಬಿಟ್ಟಿದೆ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ. ಈಗ ನಕಲಿ ಉತ್ಪನ್ನ ತಯಾರಿಕಾ ಅಡ್ಡೆಗಳ ಮೇಲೆ ಪೊಲೀಸರು ರೇಡ್ ಮಾಡಿದ್ದಾರೆ. ಒಂದೇ ವಾರದಲ್ಲಿ ಬೆಂಗಳೂರಿನ ಎರಡು ಕಡೆ ಪೊಲೀಸರು ದಾಳಿಯನ್ನ ಮಾಡಿರೋದು. ನಕಲಿ ಉತ್ಪನ್ನಗಳು ಎಷ್ಟು ಸಿಗ್ತಾ ಹೋಗುತ್ತಾ, ಒಂದು ಶೂ ಹಿಡ್ಕೊಂಡು, ಒಂದು ಬಟ್ಟೆ ಹಿಡ್ಕೊಂಡು ಎಲ್ಲವೂ ಕೂಡ ನಕಲಿ ನಕಲಿ ನಕಲಿ. ಈಗ ಪೊಲೀಸರು ಎರಡು ಕಡೆ ದಾಳಿ ನಡೆಸಿದ್ದಾರೆ. ಪೂಮಾ, ನೈಕ್ ಬ್ರಾಂಡ್ನ ನಕಲಿ ಉತ್ಪನ್ನ ಸೀಸ್ ಮಾಡಲಾಗಿದೆ. ಒರಿಜಿನಲ್ ಇದು, ಒರಿಜಿನಲ್ ಇದು ಅಂತ ಸೇಲ್ ಮಾಡ್ತಾರೆ. ಲಕ್ಷಾಂತರ ಮೌಲ್ಯದ ನಕಲಿ ಉತ್ಪನ್ನಗಳನ್ನು ಸೀಸ್ ಮಾಡಲಾಗಿದೆ. ಕಳೆದ 3 ದಿನಗಳ ಹಿಂದೆ ಸಿದ್ದಾಪುರದಲ್ಲೂ ದಾಳಿ ನಡೆದಿತ್ತು. ಈಗ ಮಾದನಾಯಕನಹಳ್ಳಿ ಪೊಲೀಸರಿಂದ ರೇಡ್ ನಡೆದಿದೆ. AA fashions ಹೆಸರಿನಲ್ಲಿ ನಕಲಿ ಬ್ರಾಂಡೆಡ್ ಜೀನ್ಸ್ ಅನ್ನ ತಯಾರಿಕೆ ಮಾಡಲಾಗ್ತಾ ಇತ್ತು. ದಾಳಿ ವೇಳೆ 30 ಲಕ್ಷಕ್ಕೂ ಅಧಿಕ ಮೌಲ್ಯದ ನಕಲಿ ಬ್ರಾಂಡೆಡ್ ಜೀನ್ಸ್ ಸಿಕ್ಕಿದಾವೆ. ನೋಡಿ, ಅಲ್ಲಿ ದೊಡ್ಡ ದೊಡ್ಡ ಬ್ರಾಂಡ್ನ ಹೆಸರು ಹೇಳೋದು, ಇದು ಅಸಲಿ, ಇದು ಒರಿಜಿನಲ್ ಅಂತ ಹೇಳಿ ನಂಬಿಸೋದು, ಜನರಿಗೆ ಮಾರಾಟ ಮಾಡೋದು ಅದೇ ಬೆಲೆಗೆ, ಮತ್ತೆ ಅದೇ ಬೆಲೆಗೆ, ಕಡಿಮೆ ಏನು ಮಾರಲ್ಲ ಇವರು. ಸೊ ಈಗ ಮಾಹಿತಿಯ ಮೇರೆಗೆ ದಾಳಿಯನ್ನು ನಡೆಸಲಾಗಿದೆ. ಪೂಮಾ, ನೈಕ್ ಬ್ರಾಂಡ್ನ ನಕಲಿ ಉತ್ಪನ್ನಗಳನ್ನು ಸೀಸ್ ಮಾಡಲಾಗಿದೆ. ಲಕ್ಷಾಂತರ ಮೌಲ್ಯದ ನಕಲಿ ಉತ್ಪನ್ನಗಳನ್ನು ಸೀಸ್ ಮಾಡಲಾಗಿರೋದು. ಹಾಗಾಗಿನೇ ನಂಬಕ್ಕೆ ಹೋಗಬಾರ್ದು. ಈ ಮಾರ್ಕೆಟ್ಗಳಲ್ಲೆಲ್ಲ ಬರ್ತಾವಲ್ಲ, ಅವನ್ನೆಲ್ಲ ನಂಬಕ್ಕೆ ಹೋಗಬಾರ್ದು. ಅದೇ ಬ್ರ್ಯಾಂಡು, ಕೆಲವರು ಬ್ರ್ಯಾಂಡ್ ಹಾಕೊಂಡ್ರೇ ಊಟ ಮಾಡೋದು ಬಿಡಿ, ಅದು ಬೇರೆ. ಸೊ ಇಂಥವೆಲ್ಲ ಇರ್ತವೆ. ಕೊಳ್ಳೋ ಜನ ಇರೋವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ. ಸೊ ಅದು ದೊಡ್ಡ ಮಟ್ಟದಲ್ಲೇ ನಡೀತಾ ಇದೆ. ಪೂಮಾ, ನೈಕ್ ಬ್ರ್ಯಾಂಡ್ ಅಂದರೆ ಏನು ಸುಮ್ಮನೆ ನಾವು ಒಳ್ಳೆ ಒಳ್ಳೆ ಬ್ರ್ಯಾಂಡೆಡ್ ಬಟ್ಟೆಗಳು ಸಿಗ್ತವೆ, ಶೂಗಳು ಸಿಗ್ತವೆ, ಚಪ್ಪಲಿಗಳು ಸಿಗ್ತವೆ. ಅವುಗಳನ್ನೆಲ್ಲ ನಕಲಿ ಮಾಡಿಬಿಡೋದು. ಈ ಕಾಲದಲ್ಲಿ ಏನು ನಕಲಿ ಇಲ್ಲ ಹೇಳಿ, ಎಲ್ಲವೂ ನಕಲಿ ಸಿಗುತ್ತೆ. ಸೊ ಈಗ ಮಾದನಾಯಕನಹಳ್ಳಿ ಪೊಲೀಸರು ದಾಳಿಯನ್ನು ನಡೆಸಿದ್ದಾರೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ಜೀನ್ಸ್ ಪ್ಯಾಂಟ್ಗಳನ್ನು ಸೀಸ್ ಮಾಡಿಕೊಂಡಿದ್ದಾರೆ. ನೋಡಿ ಅಲ್ಲಿ ಬ್ರ್ಯಾಂಡೆಡ್ ಬಟ್ಟೆಗಳನ್ನು ಹೆಂಗೆ ಬಿಸಾಕಿದ್ದಾರೆ ನೋಡಿ ಅಲ್ಲಿ. ಇವುಗಳು ಮಾರ್ಕೆಟಿಗೆ ಬಂದರೆ ಇವುಗಳ ಬೆಲೆನೇ ಬೇರೆ. 30 ಲಕ್ಷಕ್ಕೂ ಅಧಿಕ ಮೌಲ್ಯದ ನಕಲಿ ಬ್ರ್ಯಾಂಡೆಡ್ ಜೀನ್ಸ್ಗಳನ್ನು ವಶಕ್ಕೆ ಪಡೆದಿದ್ದಾರೆ ಪೊಲೀಸ್ನವರು. ಭಾಳ ಅಡ್ಡೆಗಳಿದಾವೆ ಇಂಥವೆಲ್ಲ ನಕಲಿ ಉತ್ಪನ್ನ ತಯಾರಿಕಾ ಅಡ್ಡೆಗಳು ಬೆಂಗಳೂರಿನಲ್ಲಿ ಮೂಲೆ ಮೂಲೆಯಲ್ಲಿದ್ದಾವಂತೆ. ಹುಡುಕ್ತಾ ಹೋದರೆ ಪ್ರತಿದಿನ ಒಂದು 10 ಕಡೆ ದಾಳಿ ಮಾಡ್ಬೋದು ಪೊಲೀಸ್ನವರು.
ಎಸ್, ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನೀವು ಮೀಡಿಯಾದಲ್ಲಿ ಕೆಲಸ ಮಾಡ್ಬೇಕಾ? ಆಂಕರ್ ಆಗ್ಬೇಕಾ? ರಿಪೋರ್ಟರ್ ಆಗ್ಬೇಕಾ? ಕಾಪಿರೈಟರ್ ಆಗ್ಬೇಕಾ? ವಿಡಿಯೋ ಎಡಿಟರ್ ಆಗ್ಬೇಕಾ? ಪ್ರೊಡಕ್ಷನ್ ಕೆಲಸ ಕಲಿಬೇಕಾ? Don't worry, ನಾವು ಕೊಡ್ತೀವಿ ಟ್ರೈನಿಂಗ್. 3 ತಿಂಗಳ ಸರ್ಟಿಫಿಕೇಟ್ ಕೋರ್ಸ್. ಇನ್ಯಾಕ್ ತಡ, ಕೂಡಲೇ ಕರೆ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಿ. ಕರ್ನಾಟಕದ ನಂಬರ್ 1 ಟ್ರೈನಿಂಗ್ ಸ್ಕೂಲ್, ಆಕರ್ಷಕ ಸ್ಟುಡಿಯೋ, ಅತ್ಯಾಧುನಿಕ ತಂತ್ರಜ್ಞಾನ, ನುರಿತ ಪತ್ರಕರ್ತರಿಂದ ತರಬೇತಿ. ನಮ್ಮಲ್ಲಿ ಪ್ರಾಕ್ಟಿಕಲ್ ಟ್ರೈನಿಂಗ್ ಪಡೆದ್ರೆ ಕೆಲಸ ಗ್ಯಾರಂಟಿ. ಸಂಪರ್ಕಿಸಿ 9035033466, 9900005937. ವಿಳಾಸ: Guarantee News Media School, number 218, third floor, JP Royal Complex, 13th Cross, Sampige Road, Malleshwaram, Bengaluru 500003. ಪ್ರಿಯ ವೀಕ್ಷಕರೇ, ನಿಮ್ಮ Guarantee News ಈಗ ಎಲ್ಲ ಕೇಬಲ್ ಹಾಗೂ ಡಿಟಿಎಚ್ಗಳಲ್ಲಿ ಲಭ್ಯ. Tata Play 1665, Hathway network 225, U Digital network 160, Metro Cast network 30828, GTPL network 16, V4 digital network 623, Abhishek network 817, TCCL Network 38, Malnadu network 45, RTPL network 36, Victory network 164, JBM network 54, Channel Net 9 128, Basava cable network 54, City channel network 54, RST digital 101, Vinayak cable 54, Mubarak digital 54, SB cable 54, Bhosale network 52, Surya digital 54, Gayatri network 53, Global vision 33, Janani cable 54, Heera cable 54, UDC network 54, Moka cable 100, Magadi cable network 54, KK digital ACN network 54, PCN network 134, Sambhavi network 53, Siddeshwara cable network 54, Shri Balaji network 54, Shri Golleshwara network 54, Gagan cable network 41. ನೀವು ಮೀಡಿಯಾದಲ್ಲಿ ಕೆಲಸ ಮಾಡಬೇಕಾ? ಆಂಕರ್ ಆಗ್ಬೇಕಾ? ರಿಪೋರ್ಟರ್ ಆಗ್ಬೇಕಾ? ಕಾಪಿರೈಟರ್ ಆಗ್ಬೇಕಾ? ವಿಡಿಯೋ ಎಡಿಟರ್ ಆಗ್ಬೇಕಾ? ಪ್ರೊಡಕ್ಷನ್ ಕೆಲಸ ಕಲಿಬೇಕಾ?